ಕೋಡೆಗಂಡ್ಲು ರಸ್ತೆ ಡಾಂಬರೀಕರಣಕ್ಕೆ ಸಾರ್ವಜನಿಕರ ಒತ್ತಾಯ. ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಚೇಳೂರು ರಸ್ತೆಯಿಂದ ಕೊಮ್ಮೇಪಲ್ಲಿ ಕೋಡೆಗಂಡ್ಲು ಮಾರ್ಗವಾಗಿ ಬುರುಡುಗುಂಟೆ ಗ್ರಾಮಕ್ಕೆ ಹಾದು ಹೋಗುವ ರಸ್ತೆ ಸುಮಾರು ಮೂವತ್ತು ವರ್ಷಗಳಿಂದ ರಸ್ತೆ ಡಾಂಬರೀಕರಣ ಕಾಮಗಾರಿ ಕಾಣದೆ ಹದಗೆಟ್ಟಿದ್ರೂ ಇದುವರೆಗೂ ಡಾಂಬರೀಕರಣ ಮಾಡಿಲ್ಲವೆಂದು ಈ ಭಾಗದ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಸಮಾಜ ಕಲ್ಯಾಣ ಮಾಜಿ ಸಚಿವರಾಗಿದ್ದ ದಿವಂಗತ ಕೆ ಎಂ ಕೃಷ್ಣಾರೆಡ್ಡಿ ಅವರು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಕೋಡೆಗಂಡ್ಲು ಬುರುಳಗುಂಟೆ ತುಳುವನೂರು ಮಾರ್ಗವಾಗಿ ಹಾದು ಹೋಗುವ ಈ ರಸ್ತೆ ಡಾಂಬರೀಕರಣ ಕಂಡಿದ್ದು, ತದನಂತರ ಬಂದ ಯಾವೊಬ್ಬ ಜನಪ್ರತಿನಿಧಿಯೂ ಈ ರಸ್ತೆ ಸರಿಪಡಿಸಲು ಮುಂದಾಗಲಿಲ್ಲ. ನಂತರ ಚಿಲಕಲನೇರ್ಪು ಹೋಬಳಿಯನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸಲಾಗಿದ್ದು, ಕಂದಾಯ ವ್ಯಾಪ್ತಿಯಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಉಳಿದುಕೊಂಡಿದೆ. ಆದರೂ ಈ ಗ್ರಾಮದ ರಸ್ತೆಗೆ ಡಾಂಬರೀಕರಣ ಮಾಡಿಸಲು ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಗಮನ ಹರಿಸಿಲ್ಲವೆಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಇದೇ ರಸ್ತೆಯಲ್ಲಿ ಬರುವ ಬುರುಡಗುಂಟೆ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರವಿದ್ದು, ದಿನನಿತ್ಯ ಹೆಚ್ಚು ಸಂಖ್ಯೆಯಲ್ಲಿ ಬರುವ ಸಾರ್ವಜನಿಕರು ಓಡಾಡುವ ಈ ರಸ್ತೆ ತನ್ನತನ ಕಳೆದುಕೊಂಡು ಹಳ್ಳಗುಂಡಿಗಳಿಂದ ಆವೃತವಾಗಿದ್ದು, ಅಕಸ್ಮಾತ್ ಯಾರಾದರೂ ಅನಾರೋಗ್ಯಕ್ಕೆ ತುತ್ತಾಗಿ ಹಾಗೂ ಗರ್ಭಿಣಿ ಸ್ತ್ರೀಯರು ಹೆರಿಗೆಗೆ ಆಂಬ್ಯುಲೆನ್ಸ್ ಮೂಲಕ ಚಿಂತಾಮಣಿಗೆ ಕರೆತರುವ ಸಂದರ್ಭದಲ್ಲಿ ಸಮರ್ಪಕವಾದ ರಸ್ತೆ ವ್ಯವಸ್ಥೆ ಇಲ್ಲದಿರುವುದರಿಂದ ಆಂಬ್ಯುಲೆನ್ಸ್ ಚಾಲಕರು ಹರಸಾಹಸ ಪಡುವಂಥ ದುಸ್ಥಿತಿ ನಿರ್ಮಾಣವಾಗಿದೆ. ಜೊತೆಗೆ ಪ್ರಾಣವನ್ನು ಅಂಗೈಯಲ್ಲಿಟ್ಟು ರಸ್ತೆಯಲ್ಲಿ ಬರಬೇಕಾಗಿದ್ದು, ರಸ್ತೆ ತುಂಬ ಜಲ್ಲಿ ಕಲ್ಲುಗಳಿಂದ ಆವೃತವಾಗಿದ್ದು, ಸುಮಾರು ಐದೂವರೆ ಕಿಲೋಮೀಟರ್ ಪ್ರಯಾಣ ಮಾಡಲು ಸುಮಾರು ಒಂದು ಗಂಟೆ ಸಮಯ ತೆಗೆದುಕೊಳ್ಳುವಷ್ಟು ಅಧ್ವಾನವಾಗಿದೆ. ಜನಪ್ರತಿನಿಧಿಗಳು ಮಾತ್ರ ಚುನಾವಣಾ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟು ಹೋಗ್ತಾರೆ, ನಂತರ ಇತ್ತ ತಿರುಗಿಯೂ ನೋಡುವುದಿಲ್ಲ ಎಂಬ ಅತೃಪ್ತಿ ಹೊರಹಾಕ್ತಿದ್ದಾರೆ. ಈಗಾಗಲೇ ರಸ್ತೆಯಲ್ಲಿ ಆಂಬ್ಯುಲೆನ್ಸ್ ಮೂಲಕ ಚಿಕಿತ್ಸೆಗೆ ಕರೆತರುವ ವೇಳೆ ನಿಗದಿತ ಸಮಯದೊಳಗೆ ಚಿಕಿತ್ಸೆ ಲಭಿಸದೆ ಅನಾರೋಗ್ಯ ರೋಗಿಗಳು ಹಲವರು ತೀರಿಕೊಂಡಿದ್ದಾರೆ ಎಂದು ದೂರುತ್ತಿರುವ ಸಾರ್ವಜನಿಕರು ಈಗಾಗಲೇ ರಸ್ತೆ ಡಾಂಬರೀಕರಣ ಮಾಡುವಂತೆ ಕೋರಿ ಜಿಲ್ಲಾಡಳಿತದ ಗಮನಕ್ಕೆ ತಂದಿದ್ರೂ ಪ್ರಯೋಜನವಾಗಿಲ್ಲ ಎಂದು ದೂರಿರುವ ಈ ಭಾಗದ ಸಾರ್ವಜನಿಕರು ಇನ್ನಾದರೂ ಜಿಲ್ಲಾ ಉಸ್ತುವಾರಿ ಸಚಿವರು, ಕ್ಷೇತ್ರದ ಶಾಸಕರು ಇತ್ತ ಗಮನಹರಿಸಿ ರಸ್ತೆಗೆ ಮೋಕ್ಷ ಕಲ್ಪಿಸಬೇಕೆಂದು ಆಗ್ರಹಿಸುತ್ತಿದ್ದಾರೆ. ಸಾರ್ವಜನಿಕರಿಗೆ ಶುಭ ಸುದ್ದಿ. ನೂತನವಾಗಿ ಪ್ರಾರಂಭವಾಗಿರುವ ಬಾಲಾಜಿ ಕಲೆಕ್ಷನ್ಸ್, ಸ್ಥಳ ಜೋಡಿ ರಸ್ತೆ, ಶೇಗು ಕಾಂಪ್ಲೆಕ್ಸ್ ಮೇಲೆ, ಚಿಂತಾಮಣಿ. ನಮ್ಮಲ್ಲಿ dresses, Kanchipuram silk and sarees, fancy ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು ದೊರೆಯುತ್ತವೆ. ಕೇವಲ ನೂರ ನಲವತ್ತೊಂಬತ್ತು ರೂಪಾಯಿಗಳಿಗೆ frocks, midi, western tops, jeans pant, shirt, ಮಕ್ಕಳಿಗೆ ಶರ್ಟ್, ಪ್ಯಾಂಟ್, ಬಾಬಾ ಸೂಟ್ಸ್ ಹಾಗೂ Ankle pant, palazzo pant, Patiala pant, jeggings pant, ladies T shirt ಮತ್ತು ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ churidar material, long frocks, fancy maxi western long churidar, umbrella tops, ladies jeans, ಮಕ್ಕಳ lycra pant, lycra shirt, latest fashion sarees ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಿಂದ ಪ್ರಾರಂಭ. ಒಮ್ಮೆ ಭೇಟಿ ಕೊಡಿ. ಸ್ಥಳ ಜೋಡಿ ರಸ್ತೆ, ಶೇಗು ಕಾಂಪ್ಲೆಕ್ಸ್ ಮೇಲೆ, ಚಿಂತಾಮಣಿ. ನಮ್ಮಲ್ಲಿ ಇನ್ನು ಇತರ ವೆರೈಟಿ ಫ್ಯಾನ್ಸಿ ಡ್ರೆಸ್ಗಳು, ಟವಲ್ಗಳು, ಲೇಡೀಸ್ ಇನ್ನರ್ವೇರ್, ಚಡ್ಡಿಗಳು, ಬನಿಯಾನ್ಗಳು ದೊರೆಯುತ್ತವೆ. ತಪ್ಪದೇ ಭೇಟಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.